Hello Kiladis, welcome back to our channel. S, ನಾನು ನಿಮ್ಮ shalini. ಇವತ್ತಿನ ವಿಡಿಯೋ ಬಂದು ganeshahabba ಇದೆ. ಇದು ಬಂದು ನಮ್ಮ ಅಕ್ಕ ಹಾಕಿರೋ ರಂಗೋಲಿ. ಗೈಸ್, ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿತೀನಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಫಸ್ಟ್ ವಿಡಿಯೋನೇ ಈ ಥರ ಗಣೇಶದಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಈ ಥರ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಆ್ಯಂಡ್ ಎಸ್, ಆ್ಯಂಡ್ ತುಳಸಿ ಇನ್ನೂ ಪೂಜೆ ಆಗಿಲ್ಲ ಗೈಸ್, ಅದಕ್ಕೆ ಹೂವು ಎಲ್ಲ ಇನ್ನೂ ಹಂಗೆ ಇದೆ. ಇವು ನೋಡಿ, ಹೊಸ್ಲಿಗೆ ಹಾಕಿರೋ ರಂಗೋಲಿ. ಬಾ ದೇವರು ಬಾಕ್ಲು ಗಂಗೆ ಇರ್ಲಿ ಬಿಡು ಹಂಗೆ. ಮತ್ತೆ
ಮತ್ತೆ ಎಲ್ಲ ಬೇಗ ಬ್ಲ್ಯಾಕ್ ಆಗ್ಬಿಡುತ್ತೆ ಅಂತ.
ಎಲ್ಲ ಬಿಡು ಗಾಯ್ಸ್, ಎಲ್ಲ ರೆಡಿ ಮಾಡ್ತವ್ರೆ. ನಮ್ಮ ಮನೇಲಿ ಎಲ್ಲಾರ್ದು ಸ್ನಾನ ಆಯ್ತು, ನಂದು ಮಗ ಮರಿದ್ದು ಮಾತ್ರ ಇನ್ನೂ ಆಗಿಲ್ಲ, ಎಲ್ಲಾರ್ದು ಆಯ್ತು. ಯಾರು ಕರೀತಾರದು? ಬಾ ಕೀ ಕೊಡೋಣ ಬಾ. ಬೀಳ್ತೀಯ ಹುಷಾರು.
ಇದು ಬೇಡ, ಇದು ಬೇಡ, ಮುರಿದೋಗುತ್ತೆ.
ಇವನು ಒಂದು ಮಣೆ. ಈ ಗಣೇಶ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ನಮ್ಮ ಪಕ್ಕದ ಮನೆ ಹುಡುಗ ಮಾಡಿಕೊಟ್ಟಿದ್ದು, ಚಿಕ್ಕ ಹುಡುಗ ಮಾಡಿರೋದು ಗೈಸ್. ಎಷ್ಟು ಕ್ಯೂಟಾಗಿ ಮಾಡಿದ್ದಾನೆ ನೋಡಿ, ಸಖತ್ತಾಗಿ ಮಾಡಿದ್ದಾನೆ. ನನಗೊಂದು ಮಾಡಿಕೊಟ್ಟಿದ್ದಾನೆ ಮತ್ತು ನನ್ನ ತಂಗಿ ಒಂದು ಮಾಡಿಕೊಟ್ಟಿದ್ದಾನೆ. ಫಸ್ಟ್ ನನ್ನ ತಂಗಿ ಕೊಟ್ಟ, ಅದಾದಮೇಲೆ ನಾನು ಕೇಳಿದೆ ಅಂತ ಅಂದ್ಬಿಟ್ಟು ನಿನ್ನೆ ನೈಟ್ ಮಾಡಿ ತಂದಿದ್ದಾನೆ. 9:30 ಇಲ್ಲಾಂದ್ರೆ 10 ಗಂಟೆ ಅನಿಸುತ್ತೆ ನೈಟು. ತಂದೆ, ಅಕ್ಕ ತಗೋ ನೀನು ಕೇಳ್ದಲ್ಲ ಅಂತ ಅಂದ್ಬಿಟ್ಟು ಕೊಟ್ಟ. ಎಷ್ಟು ಕ್ಯೂಟಾಗಿ ಮಾಡಿದ್ದಾನೆ ನೋಡಿ ಗೈಸ್. ಈಗ ಇದನ್ನು ದೇವ್ರ ಜೊತೆ ಇಟ್ಟು ಪೂಜೆ ಮಾಡೋಣ ಅಂತಿದ್ದೀವಿ. ಏನು
ಎಷ್ಟು ನೋಡ್ಕೊಂತೀನಿ ಮೂತಿನ.
ಎಲ್ಲಿಗೆ ನಿಂತ್ಬಿಟ್ಟವಳೆ ಗೈಸ್ ನೋಡಿ. ಎಲ್ಲಿಗೆ
ಏನು
ಎಲ್ಲಿಗೆ?
ಏನೋ ಶಾಪಿಂಗ್.
ಓ ಸರಿ, ನನಗೊಂದು ರಿಂಗು ಬಟ್ಟೆ ಎಲ್ಲ ತಗೊಂಬ.
ಓಕೆ ಬನ್ನಿ, ಗರ್ಕೆ ಹೋಗಿ ಕುತ್ಕೊಂಡ್ಬರೋಣ.
ಗರ್ಕೆ ಹುಲ್ ಕೇಳಕ್ಕಂತ ಬಂದ್ವಿ. ಇವಳು ನೋಡಿ ಗೈಸ್, ಇದು ಎಷ್ಟು ಸತಿ ಗೊತ್ತಾ ಬಟ್ಟೆ ಬಿಚ್ಚಿ ಹಾಕಿ ಬಟ್ಟೆ ಬಿಚ್ಚಿ ಹಾಕಿ ಹಾಕಿ ಇಟ್ಟಿರೋದು ಇವಳು ಬೆಳಿಗ್ಗೆಯಿಂದ. ಇವಾಗ ತಾನೇ ಬರ್ಬೇಕಾದ್ರೆ ಮೆಟ್ಲು ಇಳಿದು ಬಂದ್ವಿ ಅಷ್ಟೇ. ನೋಡಿ ಅಲ್ಲಿಂದ ಇಲ್ಲಿವರೆಗೂ ಬಂದ್ವಿ ಅಷ್ಟೇ. ಅಷ್ಟಕ್ಕೇ ಶೆಕೆ ಆಗ್ತೈತೆ, ನಾನು ಬಿಚ್ತೀನಿ ಅಂತಂತವಳೆ.
ನಡಿ ಹೋಗೋಣ.
ಆಯ್ತಾ, ಗಣೇಶ ಬರ್ತಾ ಇದೆ. ಸೊ ಗಣೇಶನ welcome ಮಾಡೋದಕ್ಕೆ ನನ್ನ ತಂಗಿ ಎಸ್ ಇದೆಲ್ಲ ರೆಡಿ ಮಾಡ್ಕೊತ ಇದ್ದಾಳೆ.
ಎಲ್ಲ ಪ್ರಿಪ್ರೇಷನ್.
ಇದು ಬಂದು ನೀರು ಮತ್ತು ಅರ್ಶಿನ ಕುಂಕುಮ ಹೂವು ಎಲ್ಲ ಹಾಕಿದ್ದಾರೆ. ಆ್ಯಂಡ್ ಇದು ಅರ್ಶಿನ ಕುಂಕುಮ ಮತ್ತು ಇದು ಸರಿಯಾಗಿ ಕಲಸಿಲ್ಲ, ಇವಾಗ ಕಲಿಸ್ಬೇಕು. ಮತ್ತು ಇದು ಬಿಡಿ ಹೂವು. ಇಷ್ಟು ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಎಸ್, ಇವಾಗ ಗಣೇಶ ಬಂದಿದೆ, welcome ಮಾಡ್ಕೊಳ್ಳೋಣ.
Welcome
ನಮ್ಮ ಮನೆ ಗಣೇಶ ಬಂತು,
Gauri.
Gauri Ganesha ಬಂತು. ಗಣೇಶ ನಮ್ಮ ಅಮ್ಮನ ಕೈಲಿ ಎತ್ಕೊಂಡ್ ಬರಕ್ ಆಗ್ತಿಲ್ಲ ಅಂತ ಅಂದ್ಬಿಟ್ಟು ನನ್ನ ತಂಗಿ ಬಂದಿದ್ದಾಳೆ ಈಗ ಗೌರಿನ ಎತ್ಕೊಳ್ಳೋಕೆ.
Gauri ಫಸ್ಟ್ ಅಮ್ಮಂಗೆ ಇಟ್ಕೊಂಡು ಅದು ನೀರು ನಿಲ್ಸ್ಕೊಬೇಕೆ ತುಂಬ ಅರ್ಶಿನ.
ಹ್ಮ್
ಇನ್ನೊಂದಮ್ಮ
ಹಿಂಡು ಹಿಂಗೆ ಎತ್ತು, ಹಿಂಗೆ ಎತ್ತು. ಕಾಲೆಲ್ಲ ನನ್ನ ಸೀರೆ ನಂದಾಗುತ್ತೆ.
ದೊಡ್ಡ ಅಲ್ವಾ ಅಂತ
ಅದು ಸರಿ ಇಲ್ಲ ಅದು.
ನಿಮ್ಗ ಅದೇ ನನ್
ನಂಗೆ ಹೂವು.
ಈಗ ನಮಗೆ ಕೊಟ್ಟು ಗಣೇಶನಿಗೆ ಕೊಟ್ಟು ನಮಗೆ.
ಆಗುತ್ತಮ್ಮ.
ಹ್ಞೂ.
ಗಣಪತಿ ಬಪ್ಪ,
ಮೋರಿಯ
ಮೋರಿಯ
ಗಣಪತಿ ಬಪ್ಪ,
ಮೋರಿಯ
ಮೋರಿಯ
ಆಮೇಲೆ ಗೊತ್ತಿಲ್ಲ, ಗಣಪತಿ ಬಪ್ಪ.
ಮೋರಿಯ.
ಮೋರಿಯ.
ಆಮೇಲೆ ಕಾಯಿ ಕಡ್ಬು ತಿಂದ,
ಆಮೇಲೆ
ಚಿಕ್ಕೆರೆ ಬಿದ್ದ,
ದೊಡ್ಡ ಕೆರೆ ಎದ್ದ,
ದೊಡ್ಡ ಕೆರೆಲ್ ಗೆದ್ದ,
ಚಿಕ್ಕೆರೆ ಬಿದ್ದ,
ದೊಡ್ಡ ಕೆರೆ ಗೆದ್ದ.
ದೊಡ್ಡ ಕೆರೆಲ್ ಗೆದ್ದ
ಗಣೇಶ ಬಪ್ಪ.
ಮೌರ್ಯ. ನೋಡಿ ಗಣೇಶನ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿಟ್ಟಿದ್ದೀನಿ. ಸಖತ್ತಾಗಿ ಕಾಣಿಸ್ತಿದ್ಯಾ? ಕ್ಯೂಟಾಗಿದೆ. ಇಡು
ಏನಿದು?
ಮೋದಕ.
ತಗ ಬಾಳೆ.
ತಗೊಳ್ಳ.
ಗಣೇಶ ಅರ್ಶನದಲ್ಲೂ ಗಣೇಶ ಅಂತೆ ಗೈಸ್, ಈ ಥರ ಮಾಡಬೇಕಂತೆ ಮಾಡಿದ್ದಾರೆ ಮನೇಲಿ. ಆಮೇಲೆ ರಂಗೋಲಿ ಬಿಟ್ಟಿದ್ದಾರೆ. ಆಮೇಲೆ ಕಳಶ, ಇನ್ನು ದೀಪ ಹಚ್ಚಿಲ್ಲ ಗಣೇಶನ ಮತ್ತು ಗೌರಿನೆಲ್ಲ. ಅದು ಇವಾಗ ಗೌರಿಗೆ ಬ್ಲೌಸ್ ಪೀಸು ಇಲ್ಲ ಅಡಿಕೆ ಬಾಳೆಹಣ್ಣು ಅದೆಲ್ಲ ಇಡಬೇಕಂತೆ. ಅದೆಲ್ಲ ಇಟ್ಟು ಮತ್ತು ಹೂವು ಎಲ್ಲ ಹಾಕಿದ್ಮೇಲೆ ಪೂಜೆ ಮಾಡ್ತಾರೆ ಗೈಸ್. ನೋಡಿ, ಇದು ನಾನೇ ಮರ್ಚಿರೋದು ಲೋಟಸ್ಸು. ಇದು ಹೇಗಿದೆ, ಇದು ಹೇಗಿದೆ ನೋಡಿ, ಲುಕ್ ವೈಸ್ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ? ಸೊ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕೋ ಲೈಟಾಗಿ ಕಾಣಿಸ್ತಿದೆ ಲೋಟಸ್ಸು, ಬಟ್ ಪಿಂಕ್ ಇದೆ. ಬಟ್ ಇಲ್ಲಿ ಸ್ವಲ್ಪ ಲೈಟ್ ಪಿಂಕ್ ಕಾಣಿಸ್ತಿದೆ. It's okay. ಈಗ ಇದನ್ನು ಹಂಗೆ ಮಾಡಿ ಗಣೇಶನ ಗಿಡನ ಅಂತ ಅಂದ್ಬಿಟ್ಟು ಇಟ್ಟಿದ್ದೀವಿ
ಗೈಸ್. ಇವಾಗ ನಾವು ಕಡುಬು ಮಾಡೋದು, ಓಕೆನಾ? ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಟ್ರು. ನಾನು ಮತ್ತೆ ನನ್ನ ತಂಗಿ ಮಾತ್ರ ಅದೇನದು ಏನಂತಾರೆ ಬೈಂಡಿಂಗ್ ಅಂತ ನನ್ನ ತಂಗಿ ಹೇಳ್ತಾವಳೆ.
ಬೈಂಡಿಂಗ್.
ಓಕೆ, ಕಡುಬುನ ಶೇಪ್ ತರೋದು ಮತ್ತೆ ಅದನ್ನ ಹೂರ್ಣ ಏನಿದೆ ಅದು ಕಡುಬುದು ಹೂರ್ಣನ ಅಥವಾ ಬೇರೆ ಹೆಸರು ನಂಗೆ ಗೊತ್ತಿಲ್ಲ, ಅದ್ರ ಹೆಸರು ಸ್ವೀಟ್ ಇರುತ್ತಲ್ಲ ಅದನ್ನ ಹಾಕಿ ಇಡೋದು ಅಷ್ಟೇನೆ. ಅದು ಒಂದೊಂದು ಒಂದೊಂದು ಶೇಪಲ್ಲಿ ಮಾಡಿ ಅದೆಲ್ಲ ಓಪನ್ ಆಗಿ ಒಂದೊಂದು ಥರ ಬಂದಿದೆ. ನಮ್ಮಮ್ಮ ಬೈಕೊಂಡು ಬೈಕೊಂಡು ಇಟ್ಕೊಂಡ್ರೆ ಬೈಕೊಂಡು ಬೈಕೊಂಡೇ ಕುಂತಿದ್ರು ನಮ್ಮಮ್ಮ.
ಏ ಒಂದ್ ಸ್ವಲ್ಪ
ಏನು ಮಾಡೋಕ್ಕಾಗಲ್ಲ, sometimes it will happen. And ಯಾವ ಶೇಪಲ್ಲಿ ಮಾಡಿದ್ದೀನಿ ಅಂತ ತೋರಿಸ್ಲಾ ನಾನು ಮತ್ತೆ ನನ್ನ ತಂಗಿ. ನೋಡಿ ಗೈಸ್, ನಮ್ಮಮ್ಮ ಪಾಪ ಸುಮ್ಮನೆ ಬೈಯಲ್ಲ, ಓಕೆನಾ? ಯಾಕೆ ಬೈತಾರಂದ್ರೆ ನೋಡಿ, ಇದು ಯಾವ ಸೀಮೆ ಕಡುಬು ಅಂತ ನಂಗೆ ಗೊತ್ತಿಲ್ಲ. ಇಷ್ಟು ಹೆಂಗ್ ಮಾಡಿದೀವಿ ನೋಡಿ, ನಮ್ಮ ಕೈಲೇ ನೋಡೋಕ್ಕಾಗ್ತಿಲ್ಲ ಆ ಥರ ಗೈಸ್ ಹೆಂಗ್ ಮಾಡಿಟ್ಟಿದೀವಿ. ಸೊ ನಮ್ಮಮ್ಮ ಬೈದ್ರಲ್ಲಿ ತಪ್ಪೇನಿಲ್ಲ. ಆ್ಯಂಡ್ ಇದೊಂದು ಬ್ಯಾಚ್, ಓಕೆನಾ? ಒಂದು ಬ್ಯಾಚು ರೆಡಿ ಆಗ್ತಾ ಇದೆ. ಇದು ನೋಡಿ ಗೈಸ್, ಇವಳನ್ನ ಎಬ್ರಿಸ್ಬೇಕು, ಇವಳನ್ನ ಕೂರಿಸ್ಬೇಕು.
ಏ ಹಂಗಲ್ಲ ಕಣೆ.
ಹಿಂಗ ಲಿಲಿ ಲಿಲಿ ಇವಳನ್ನ ಎಬ್ರಿಸ್ಬೇಕು, ಇವಳನ್ನ ಕೂರಿಸ್ಬೇಕು. ಇವಳ ಕೈಲಿ ಒಂದು ಕೆಲಸ ಮಾಡಿಸಿದ್ರೆ ನೋಡಿ ಹೆಂಗ್ ಮಾಡಿಟ್ಟವಳೆ ಕಡುಬುನ, ಒಂದು ಚೆನ್ನಾಗಿ ಮಾಡಿಲ್ಲ.
ಫಸ್ಟ್ ಟೈಮ್ ಒಂದು ಹೋಗ್ತಾ ಹೋಗ್ತಾ
ಅಂಡ್ ನಾನು ನನ್ನ ತಂಗಿ ಮಾಡಿರೋದು ಬಂದು ಫಸ್ಟ್ ಟೈಮ್ ಗೈಸ್. ಏನು ಅಂತಂದ್ರೆ ಫಸ್ಟ್ ಟೈಮ್ ಅಂದ್ರೆ ಕಡುಬು ಮಾಡಿರೋ ಅದು ಏನದು ಶೇಪ್ ಕೊಡೋದು ಫಸ್ಟ್ ಟೈಮ್. ಸೊ ಫಸ್ಟ್ ಟೈಮ್ಗೆ ಇಷ್ಟೆಲ್ಲ ಮಾಡಿದೀವಿ ಅಂದ್ರೆ ವಾವ್.
ಯಾವಾಗ ಒಮ್ಮನೆ ಫಸ್ಟ್ ಟೈಮ್.
ನಮ್ಮಮ್ಮ ಮಾಡೋದು. ಬಟ್ ಈ ಸತಿ ನಾವು it's okay, ಹೋಗ್ತಾ ಹೋಗ್ತಾ ಕಲಿತೀವಿ ಹಾಗ ಅನ್ಕೊಂಡ್ಬಿಡ್ರಿ. ನಾವು ಕಲಿಯೋದೇ ಇಲ್ಲ. ನಮ್ಮಮ್ಮ ಏನ್ ಡೈಲಾಗ್ ಹೊಡೆದ್ರು ಗೊತ್ತಾ ಗೈಸ್, ಅರ್ಧ ಅರ್ಧ ಏಜ್ ಆಯ್ತು, ಅರ್ಧ ಏಜ್ ಆದ್ರೂ ಇನ್ನೂ ಏನು ಅದು ಬರಲ್ಲ ಇದು ಬರಲ್ಲ ಅಂತ ಅನ್ಕೊಂಡು ತಿನ್ಕೊಂಡ್ ತಿನ್ಕೊಂಡ್ ಕುಂತಿರ್ತೀರಾ ಅಂತ ಅನ್ಬಿಟ್ಟು, ತಿನ್ನಕ್ ಒಂದೆಲ್ಲ ಆಯ್ಕು ಅಂತ ಅನ್ಬಿಟ್ಟು ಹೇಳ್ಬಿಟ್ಟು ಹೋದ್ರು ಗೈಸ್.
ತಿನ್ನಕ್ಕೊಂದೇ ಲಾಯ್ಕು.
ಹಂಗೆ ಹಾರ್ಟ್ ಬ್ರೇಕ್ ಆಯ್ತು. ಯಾಕೆ ಅಂತಂದ್ರೆ ಅರ್ಧ ಏಜ್ ಆಯ್ತು ಅಂತಂದ್ರಲ್ಲ ಆ ವಿಷಯಕ್ಕೆ.
ಅದು ನಿಜ
ಏ ಕಾಲ್ ಭಾಗ ಕಣೆ ಗೈಸ್.
ತಿನ್ನಕ್ಕಷ್ಟೇ ಲಾಯಕ್.
ಅದ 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 ಅದು ಅದು ಒಪ್ಕೊಳ್ಳೋಣ.
ಅದು ನಿಜ. ಹಾ.
ಬಟ್ ಏಜ್ ವೈಸು ಕಾಲ್ ಭಾಗ ಗಾಯ್ಸ್ ನಮ್ದು ಇವಾಗ. ಇನ್ನ
ಕಾಲಲ್ಲ, ಈ ಏಜಲ್ಲಿ ಇದು ಅರ್ಧ.
ಇವಾಗಿನ ಜನ್ರೇಷನ್ ಇದು ಅರ್ಧನೇ.
ಇದು ಅರ್ಧ.
ಅಂಡ್ ಇವಾಗಿನ ಸಿಚುವೇಶನ್ಸ್ ಅದಿದು ಅಂತ ತುಂಬಾ ಅದಿದು ಅಂತ ನೋಡಿ ನೋಡಿ ಇರೋದ್ರಿಂದ, ಸೊ ಅದಕ್ಕೆಲ್ಲ ಹೋಲ್ಸ್ಕೊಂಡ್ರೆ ಇದು ಬಂದು ಅರ್ಧನ.
ಇಲ್ಲಿ.
ಅಂಡ್ ಗಾಯ್ಸ್, ಇದು ಈ ಸ್ಯಾರಿ ನನ್ನ ತಂಗಿ ಸ್ಯಾರಿ. ಈ ಸ್ಯಾರಿ ಬಂದು ನಾನು 2 ಇಯರ್ಸ್ ಇಂದ ಉಟ್ಕೊಬೇಕು ಉಟ್ಕೊಬೇಕು ಅಂತ ಪ್ಲಾನ್ ಮಾಡ್ತಾನೆ ಇದ್ದೆ. ಒಂದು ಆ ಫಂಕ್ಷನ್ ಸ್ಟಾಪ್ ಆಗೋದು,
ಇಲ್ಲ, ಇವಳೇ ಫಂಕ್ಷನ್ಗೆ ಹೋಗಲ್ಲ.
ನಾನೇ ಹೋಗಲ್ಲ, ಏನಾದ್ರು ಒಂದು ಗೈಸ್.
ಏನಾರೊಂದು.
ಒಟ್ಟಿನಲ್ಲಿ ನಾನು ಈ ಸ್ಯಾರಿನೇ ಹಾಕೊಳ್ಳೋಕೆ ಆಗ್ತಾ ಇರ್ಲಿಲ್ಲ.
2 ವರ್ಷ ಆಯ್ತು.
2 ಇಯರ್ಸ್ ಕಂಪ್ಲೀಟ್ ಆಗೋಯ್ತು. 2 ಇಯರ್ಸ್ ಮೇಲೆ 2 ಇಯರ್ಸ್ ಆಯ್ತಾ? 2 ಇಯರ್ಸ್ ಆಗಿರುತ್ತೆ ಗೈಸ. ಸೊ ಇವಾಗ ಫೈನಲ್ ಆಗಿ ಉಟ್ಕೊಂಡಿದ್ದೀನಿ. ನನ್ನ ತಂಗಿ ನಮ್ಮ ಅಕ್ಕ ಎಲ್ಲ ಸ್ಯಾರಿ ಹಾಕೊಂಡ್ಬಿಟ್ಟಿದ್ದಾರೆ ಗೈಸ್, ನಾನೇ ಲೈಟಾಗಿ ಹಾಕೊಂಡಿದ್ದೀನಿ. ಅಂಡ್ ಈ ಸ್ಯಾರಿ ಬಂದು ನನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಹಾಕಿದ್ದೀನಲ್ಲ, ಒಂದು ಎಲ್ಲೋ ಮಸ್ಟರ್ಡ್
ಎಲ್ಲೋ. ಗ್ರೀನ್.
ಎಲ್ಲೋ ತಾನೆ ಅದು, ಮಸ್ಟರ್ಡ್ ಎಲ್ಲೋ ಅಂಡ್ ಏನು ಬಾಟಲ್ ಗ್ರೀನ್ ಹಾಕಿದ್ನಲ್ಲ, ಅದೇ ಸೇಮ್ ಸ್ಯಾರಿ ಇದು ನನ್ನ ತಂಗಿ ಹಾಕಿರೋದು. ಅಂಡ್ ಈ ಸ್ಯಾರಿ ನನ್ನ ತಂಗಿ ಆಗಲೇ ಹಾಕೊಂಡ್ಬಿಟ್ಟಿದ್ದಾಳೆ. It's okay.
ನಾನು ಹಾಕೊಂಡು ಒಂದ್ಸಲ ಹಾಕೊಂಡು.
ಒಂದ್ಸತಿ ಹಾಕೊಂಡಿದ್ಯಾ? ಆ ನವೀನ ಅವ್ರ ಅಕ್ಕನ ಮಗಳು ಮದ್ವೆಗೆ ಹಾಕೊಂಡಿದ್ದಿದ್ದು ಇವಳು, ಮುಹೂರ್ತಕ್ಕೆ ಹಾಕೊಂಡಿದ್ಲು.
ಮದುವೆಲಿ ಅದೇ. ಆವಾಗ ಯೂಟ್ಯೂಬ್ ಮಾಡಿದ್ರೆ ಅದನ್ನೆಲ್ಲ ಹಾಕ್ಬೋದಾಯ್ತು.
ಆಗ ನಾನು ಪ್ರೆಗ್ನೆಂಟ್ ಗೈಸ್ ಮಾಡಿದ್ದೆ.
ಮಾಡಿದ್ಲು.
ಬಟ್ ಎಷ್ಟೊಂದು ವಿಡಿಯೋಸ್ ಗೊತ್ತಾ ಗೈಸ್, ಎಡಿಟ್ ಮಾಡಕ್ ಆಗ್ದೇನೆ ಎಲ್ಲ ಡಿಲೀಟ್ ಮಾಡಿದ್ದೀನಿ.
ನನ್ನ ಮಗಳು 4 ವರ್ಷ ಆಯ್ತು, ಒಂದೇ ವಿಡಿಯೋ ಮಾಡಿರೋದು.
ಏನ್ ಬರ್ತಡೇದು
ಹಾ.
ಎರಡು ಬರ್ತಡೇದ್ ಮಾಡಿದ್ದೆ ಗೈಸ್. ಎರಡು ಬರ್ತಡೇದು ಏನಾಯ್ತು ಅಂದ್ರೆ ನನಗೆ ಅದು ಎಡಿಟ್ ಮಾಡಿ ಹಾಕೋಷ್ಟು ನಂಗೆ ಟೈಮ್ ಇರಲಿಲ್ಲ.
ಬಿಸಿ.
ಆ ಟೈಮ್ ಇರಲಿಲ್ಲ ಅಂತಂದ್ರೆ ನನಗೆ ಬ್ಯಾ ಅಂತ ದಬಾಕೊಂಡ್ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಅಷ್ಟೇ, ಏನಿಲ್ಲ.
ಆಮೇಲೆ ಎಷ್ಟು ಹಬ್ಬ ಹೋಯ್ತು, ಎಷ್ಟು ವರಲಕ್ಷ್ಮಿ ಹಬ್ಬ ಹೋಯ್ತು.
ಅಂಡ್ ನಮ್ಮ ಮನೇಲಿ ಫಂಕ್ಷನ್ಸು ಅಷ್ಟೇ ಗೈಸ್, ತುಂಬಾ ಫಂಕ್ಷನ್ಸ್ ಹೋಯ್ತು ಆ ಟೈಮಲ್ಲೆಲ್ಲ. ಬಟ್ ಆ ಟೈಮಲ್ಲೆಲ್ಲ ಬಿಟ್ಬಿಟ್ಟು ಏನೂ ಇಲ್ಲದೆ ಇರೋ ಟೈಮಲ್ಲಿ ಮಾಡ್ತಾ ಇದ್ದೀನಿ ಅನ್ನೋದೇ ನಂಗೆ ಬೇಜಾರು. It's okay, ಹಬ್ಬನೇ ನಾವು ನಮ್ಮ ಮನೆ ಫಂಕ್ಷನ್ ಅಂತ ಅನ್ಕೊಂಡು ಮಾಡೋಣ.
ನನ್ನ ಸಿಮ್ ಅಂತ ಹೋಗಿ ಯಾವ ಮಾಡಿದಲ್ಲ ನೀನು?
ಅವಾಗ ನಾನು ಸ್ಟಾರ್ಟ್ ಮಾಡಿಲ್ಲ.
ಮಾಡಿಲ್ಲ. ನಿನ್ನ ಸಿಮ್ ಅಂತ ಹೋಗಿ.
ನಾನು ಸೀಮಂತದೆಲ್ಲ ಮಾಡ್ಬೋದಾಯ್ತು. ಛೇ, ಎಷ್ಟು ಎಷ್ಟು ಗೊತ್ತಾ ಗೈಸ್, ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ? ನಾನು 5 ಮಂತ್ಸ್ದು, 7 ಮಂತ್ಸ್ದು ಮತ್ತೆ 9 ಮಂತ್ಸ್ದೆಲ್ಲ ಮಾಡಿದ್ರು. ಎಲ್ಲ ಮುಂಡ ಮುಚ್ಕೊಂಡೋಯ್ತು. It's okay, but photos ಇದೆ, ಯಾವಾಗಲ ಶೇರ್ ಮಾಡೋಣ.
ಇನ್ನು ಮುಂದೆ ನೀನ ಮಾಡು.
ಇನ್ ಮುಂದೆ ಗೈಸ್ ನೋಡಿ, ಇವ್ರ ಮಗಳ ಫಂಕ್ಷನ್ ಆಗೋದೆಲ್ಲನೂ ನಾನು ಮಾಡ್ತೀನಿ. ಅಂದ್ರೆ ಎಷ್ಟು ವರ್ಷ ಥಿಂಕ್ ಮಾಡಿ ಎಲ್ಲಾನು ಮಾಡ್ತೀನಿ, ಅಲ್ಲಿವರೆಗೂ ಮಾಡ್ತಾ ಇರ್ತೀನಿ. ಅವಳ ಮದ್ವೆಗೂ ನಾನು ವಿಡಿಯೋಸ್ ಮಾಡ್ತೀನಿ, vlog ಮಾಡ್ತೀನಿ. ಸಾಕಾ?
ಫಸ್ಟ್ ಮಾಡು.
ಅವಳ್ದು ಪಿಳ್ಳೆದು ಸೀಮಂತದ್ದು vlog ನಾನು ಮಾಡ್ತೀನಿ.
ಅಯ್ಯಯ್ಯೋ.
ಇವ್ ನೋಡಿ ಯಾವಾಗಲೂ ಫೋನ್ ನೋಡ್ತಾನೆ ಇರ್ತಾನೆ.
ನಾನು ನೋಡಲ್ಲ, ಫೋನು ನೋಡಲ್ಲ, ಯಾಕಂದ್ರೆ ಫೋನ್ ಒಡೆದೋಗೈತೆ. ಬೇಡ, ಇಲ್ಲಿ ಕುಡಿಸ್ತೀನಿ. ನಂಗೆ ಬೇಡ, ಇಲ್ಲಿ ಇಲ್ಲಿ ಬಿಡಿಲಿ, ಹಿಂಗೆ ಕುಡಿಸ್ತೀನಿ.
ನಮ್ಮ ಹಬ್ಬ ಬಂದು ಮುಗೀತು ಆ್ಯಂಡ್ ಸೂಪರಾಗೆಲ್ಲಾನು ನಡೀತು. ಏನು ಕಡುಬು ಬಂದು ಎಲ್ಲ ಓಪನ್ ಆಗಿಬಿಟ್ಟಿತ್ತು ಗೈಸ್. ಒಂದೂ ಕ್ಲೋಸ್ ಆಗಿಲ್ಲ, ಯಾವುದೋ ಒಂದು 2-3 ಕ್ಲೋಸ್ ಆಗಿರ್ಬೋದೇನೋ ಅಷ್ಟೇ ಮಿನಿಮಮ್ ಅಂತಂದರೆ. ಮ್ಯಾಕ್ಸಿಮಮ್ ಅಂದರೆ ಒಂದು 2-3 ಆಗಿರ್ಬೋದೇನೋ ಕ್ಲೋಸು, ಇನ್ನೆಲ್ಲಾನು ಬಾಯಿ ಬಿಟ್ಕೊಂಡಿತ್ತು. ಬಟ್ ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಟೇಸ್ಟ್ ಚೆನ್ನಾಗಿತ್ತು ಅಂತಂದರೆ ಅಮ್ಮ ಮಾಡಿರೋದಲ್ವ, ಅದಕ್ಕೆ ಟೇಸ್ಟ್ ಚೆನ್ನಾಗಿತ್ತು. ಏನು ಏನು ಇವನು ಊಟ ಮಾಡಿ ಎಲ್ಲ ಡ್ರೆಸ್ ಎಲ್ಲ ಮಾಡ್ಕೊಂಬಿಟ್ಟೆ, ಅದಕ್ಕೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ. ಗಣೇಶನ ಇವತ್ತು ನೀರಿಗೇನು ಹಾಕಲ್ಲ, ಮೇ ಬಿ 3 ಡೇಸ್ ಆದಮೇಲೆ ಹಾಕ್ತಾರೆ ಅನ್ಸುತ್ತೆ, ಗೊತ್ತಿಲ್ಲ ನನಗೇನು ಪ್ರಾಪರಾಗಿ. ಏನಾದರೂ ಇವತ್ತೇ ನೀರಿಗೆ ಹಾಕಿದ್ರೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಅದು. ಇಲ್ಲಾಂದರೆ 3 ಡೇಸ್ ಆದಮೇಲೆ ನೀರಿಗೆ ಹಾಕ್ತಾರೆ ಅಂತಂದರೆ ಅದನ್ನು ಅದೇನಿದೆ ಅದೆಲ್ಲ ನಾನು ನಿಮಗೆ vlog ತೋರಿಸ್ತೀನಿ. ಆ್ಯಂಡ್ ಎಸ್, ನಮ್ಮ ಹಬ್ಬ ಎಲ್ಲ ಸೂಪರಾಗಿ ನಡೀತು. ಆ್ಯಂಡ್ ನಿಮ್ಮ ಹಬ್ಬ ಎಲ್ಲ ಹೇಗೆ ನಡೀತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಎಸ್, ಅಷ್ಟೇ ಇವತ್ತಿನ ವಿಡಿಯೋ ಬಂದು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.